ಅಣ್ಣ, ಅತ್ತಿಗೆ.
ವೀರಭದ್ರ, ಕಾಲೇಜಿನಿಂದ ಈಗ ಬಂದೇನಪ್ಪ?
ಹೌದು ಅತ್ತಿಗೆ. ಅತ್ತಿಗೆ, ಅಣ್ಣ ಎಲ್ಲಿದ್ದಾನೆ?
ಅವರು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ನಾನು ಅವರ ದಾರಿಯನ್ನ ಕಾಯ್ತಿದ್ದೀನಪ್ಪ. ಏನಾದ್ರೂ ಕೆಲಸವಿತ್ತೇನು?
ಹೌದು ಅತ್ತಿಗೆ, ನನಗೆ ಕಾಲೇಜಿನ ಫೀ ತುಂಬಲು ಹಣ ಬೇಕಾಗಿತ್ತು. ಹಾ ಅತ್ತಿಗೆ, ಅಣ್ಣ ಬಂದ.
ಏನು ವೀರಭದ್ರ, ಕಾಲೇಜಿನಿಂದ ಇಷ್ಟು ಬೇಗ ಬಂದೆ?
ಹೌದಣ್ಣ, ನನಗೆ ಕಾಲೇಜಿನ ಫೀ ತುಂಬಲು ಹಣ ಬೇಕಾಗಿತ್ತು, ಅದಕ್ಕಾಗಿ ಬೇಗ ಬಂದೆ.
ತುಂಬಿದರಾಯ್ತು ಬಿಡು ವೀರಭದ್ರ. ನೀನೇಕೆ ಸಪ್ಪೆ ಮುಖ ಮಾಡಿಕೊಂಡಿರುವೆ? ತೆಗೆದುಕೋ ಈ ಹಣವನ್ನು. ನಿನ್ನ ಕಾಲೇಜಿನ ಫೀ ತುಂಬಿ ಒಳ್ಳೆ ವಿದ್ಯಾವಂತನಾಗು. ಈ ಹೊಡೆದಾಟ ಬಡದಾಟ ಅನ್ನೋದು ಪುಂಡ ಪೋಖರಿಗಳಿಗೆ ಮಾತ್ರ, ನಮ್ಮಂತವರಿಗಲ್ಲ.
ಯಾಕಣ್ಣ ಹೀಗಂತೀಯ? ಅಂದು ಬಾಕ್ಸಿನಲ್ಲಿ ಗೆದ್ದು ಬಂದಾಗ ಹೊಗಳಿ ಇಂದು ಈ ಮಾತನಾಡುತ್ತಿರುವೆ. ನನಗೆ ಅರ್ಥವಾಗುತ್ತಿಲ್ಲ ಅಣ್ಣ, ಏನಾಯ್ತಣ್ಣ ನಿನಗೆ?
ನೋಡು ವೀರಭದ್ರ, ನಾವು ಬಡವರು, ಅವರು ಶ್ರೀಮಂತರು. ದೊಡ್ಡವರನ್ನು ಎದುರು ಹಾಕಿಕೊಂಡರೆ ಮುಂದೆ ತೊಂದರೆ ಪಡುವುದು ನಾವೇ. ಅದಕ್ಕೆ ನನಗೆ ಭಯವಾಗುತ್ತಿದೆ ವೀರಭದ್ರ.
ಯಾರಣ್ಣ ದೊಡ್ಡವರು? ಶ್ರೀಮಂತರಾದ ಮಾತ್ರಕ್ಕೆ ಅವರಿಗೇನು ಕೊಂಬುಗಳು ಬಂದಿದವ? ಅಣ್ಣ, ಹಿಂದೆ ಊರಿಗೊಬ್ಬ ಪುಡಾರಿ ಇದ್ದ, ಈಗ ಮನೆಗೊಬ್ಬ ಪುಡಾರಿದ್ದಾನೆ. ನೀನ್ ಯಾಕಣ್ಣ ಹೆದರುತ್ತೀಯ? ಅವನೇನು ಹುಲಿಗಡ್ಡೆನ? ಹೇಳಣ್ಣ ಹೇಳು, ಯಾರೇನೆಂದರು?
ಈ ಊರಿನ ಶ್ರೀಮಂತ ಕಾಳಿಂಗರಾವಳಿಯನ್ನೇ ಸೋಲಿಸಿದೆ ಅಂತೆ.
ಆ ಕಾಳಿಂಗರಾವ್ ಎದುರಿಸಿದ ನಾನಿಲ್ಲ ಅಣ್ಣ. ಬಾಕ್ಸಿಂಗ್ ಅನ್ನುವುದು ಒಂದು ಆಟ, ಸೋಲು ಗೆಲುವು ಅನ್ನುವುದು ಬಡವರ ಸ್ವತ್ತು ಅಲ್ಲ, ಶ್ರೀಮಂತರ ಸ್ವತ್ತು ಅಲ್ಲ. ಹಿಂದೆ ಬ್ರಿಟಿಷರು ಮಾಡಿ ಹೋದ ರಾಜಕೀಯವನ್ನೇ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಈ ಕೊಟ್ಟ ಬೆದರಿಕೆಗಳಿಗೆ ಹೆದರವನು ನಾನಲ್ಲ.
ಬೇಡ ವೀರಭದ್ರ, ಹಠ ಮಾಡಬೇಡ. ಕೆಟ್ಟವರ ಸಹವಾಸ ನಮಗ್ಯಾಕೆ ಬೇಕು?
ಯಾಕಣ್ಣ ಹೀಗಂತೀಯ? ಎದುರಿಗಿದ್ದವರಿಗೆ ನಡೆಸುವ ಹುಲಿ ಅಂತ ತಮ್ಮ ನಾನಿರುವಾಗ ಕೆಟ್ಟವರು ಅಂತ ಸುಮ್ಮನೆ ಬಿಟ್ಟರೆ ಇಂದು ನಮಗಾದ ಅನ್ಯಾಯ ನಾಳೆ ನಾಡಿನ ಅಮಾಯಕ ಜನರೇ ಆಗುತ್ತದೆ. ಅಣ್ಣ, ನಾನು ಕತ್ತಿ ಹಿಡಿದರೆ ಕಲಿಯುಗದ ವೀರಭದ್ರ, ಕೊಟ್ಲಿ ಹಿಡಿದರೆ ವೀರ ಪರಶುರಾಮ. ಪ್ರಸಂಗ ಬಂದರೆ ಅವರ ರುಂಡವನ್ನು ಚೆಂಡಾಡಿ ಬಿಡುತ್ತೇನೆ ಅಣ್ಣ, ಚೆಂಡಾಡಿ ಬಿಡುತ್ತೇನೆ.
ಬೇಡ ವೀರಭದ್ರ, ಸಮಾಧಾನದಿಂದರು. ಮುಂದೆ ಅಂತ ಸಮಯ ಬಂದಾಗ ನೋಡಿದರಾಯ್ತು. ಸಮಾಧಾನದಿಂದ ಇರು ವೀರಭದ್ರ, ಸಮಾಧಾನದಿಂದ ಇರು.
ಅಣ್ಣ, ಅತ್ತಿಗೆ, ತೆಗೆದುಕೊಳ್ಳಿ ಸ್ವೀಟ್.
ಏನಪ್ಪ ಇಷ್ಟು ಸಂತೋಷದ ವಿಷಯ ಏನಪ್ಪ, ಸ್ವೀಟ್ ಹಂಚುತ್ತಾ ಇದೆಯಲ್ಲ?
ಅತ್ತಿಗೆ, ಅಣ್ಣ, ನಿಮ್ಮಿಬ್ಬರ ಆಶೀರ್ವಾದದಿಂದ ಸಿಇಟಿಯಲ್ಲಿ ರ್ಯಾಂಕಿಂಗ್ ಲಿಸ್ಟ್ ನಲ್ಲಿ ಬಂದಿದ್ದೇನೆ. ಅದಕ್ಕಾಗಿಯೇ ಈ ಸ್ವೀಟ್.
ಏನು ವೀರಭದ್ರ? ನೋಡಿದೆಯಾ ಪಾರ್ವತಿ, ಈ ನಿನ್ನ ಮೈದುನರ ಬುದ್ಧಿವಂತಿಕೆಯನ್ನು? ಇಂಥ ತಮ್ಮಂದಿರನ್ನು ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ.
ಅಣ್ಣ, ನೀನು ಮಾಡಿದ ಪುಣ್ಯವಲ್ಲ ಅಣ್ಣ ಇದು, ನೀನು ಮಾಡಿದ ಪುಣ್ಯವಲ್ಲ. ಶಿವನ ಸ್ವರೂಪದಂತ ನೀನು ಶಿವನ ಸತಿ ಪಾರ್ವತಿ ದೇವತೆ ಅತ್ತಿಗೆ ಹೆತ್ತ ಮಳ್ಳನಾಗಿ ನಿಮ್ಮನ್ನ ಪಡೆದ ನಾವೇ ಪುಣ್ಯವಂತರು. ಚಿಕ್ಕಂದಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡ ನಮಗೆ ನೀವೇ ತಂದೆ ತಾಯಿಯಾಗಿ ಸ್ವಂತ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತಲೂ ಹೆಚ್ಚಾಗಿ ನೋಡುವ ಈ ನಿಮ್ಮ ಋಣನ ಜನ್ಮ ಪೂರ್ತಿ ತೀರ್ಸಿದ್ರಾಗೋದಿಲ್ಲ ಅಣ್ಣ, ಜನ್ಮ ಪೂರ್ತಿ ತೀರ್ಸಿದ್ರಾಗೋದಿಲ್ಲ.
ಆಕಾಶ, ಯಾಕಪ್ಪ ಯಾಕೆ ಮೌನವಾಗಿ ಹಾಗೆ ನಿಂತಿದ್ಯಲ್ಲ?
ಅತ್ತಿಗೆ, ನನಗೆ ರ್ಯಾಂಕ್ ಏನೋ ಬಂತು, ಆದರೆ
ಆದರೆ ಆದರೆ ಎಂಬ ಮಾತೇಕೆ?
ಅತ್ತಿಗೆ, ಇಂದಿನ ಕಾಲದಲ್ಲಿ ಇಂಜಿನಿಯರ್, ಡಾಕ್ಟರ್ ಓದಬೇಕೆಂದರೆ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಬೇಕಾಗುತ್ತದೆ. ಅತ್ತಿಗೆ, ನಾವು ಬಡವರು. ಬಡತನದಲ್ಲಿ ಹುಟ್ಟಿದ ಎಷ್ಟೋ ವಿದ್ಯಾರ್ಥಿಗಳು ಒಳ್ಳೆ ಎಜುಕೇಶನ್ಗಾಗಿ ಕನಸು ಕಾಣುತ್ತಾ ಬಡತನದಲ್ಲಿ ಬೆಂದು ಮುಂದೆ ಓದಲಾಗದೆ ಕೊರಗಿ ಕೊರಗಿ ಇಷ್ಟವಿಲ್ಲದ ಕೆಲಸ ಮಾಡುವ ಪರಿಸ್ಥಿತಿ ಬಂದಿದೆ ಅತ್ತಿಗೆ. ಇಂದಿನ ಶಾಲಾ ಕಾಲೇಜುಗಳು ದುಡ್ಡು ಮಾಡುವ ಮಾರ್ಕೆಟ್ಗಳಾಗಿ ನಾ ಮುಂದು ತಾ ಮುಂದು ಅಂತ ಸಾಗುತ್ತಿವೆ. ಬಡ ವಿದ್ಯಾರ್ಥಿಗಳ ಗೋಳು ಕೇಳುವವರು ಯಾರು ಅತ್ತಿಗೆ, ಕೇಳುವವರು ಯಾರು?
ನೋಡು ಆಕಾಶ್, ನಾನು ಓದದೆ ದಡ್ಡನಾದಿ, ನೀನು ಓದಿಯೂ ದಡ್ಡನಾಗಬೇಡ. ಹಣ ಎಷ್ಟೇ ಖರ್ಚಾಗಲಿ ಅದರ ವಿಚಾರ ನನಗೆ ಬಿಡು. ನೀನು ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾವಂತನಾಗು.
ಆಯ್ತಣ್ಣ.
ಆಕಾಶ, ವೀರಭದ್ರ, ಈಗಾದ್ರೂ ಚಿಂತೆ ದೂರ ಆಯ್ತಲ್ಲ?
ಆಯ್ತು ಅತ್ತಿಗೆ, ಇದೇ ಸಂತೋಷದಲ್ಲಿ ಹಾಡಿನ ನಡೆಯೋಣವೇ.
ಚುಕ್ಕಿ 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 ತಾರೆಗಳೇ ತುಟಿಲಿ, ಮೈದುನ, ಎಲ್ಲರೂ ಹೋಗಿ ಊಟ ಮಾಡಿ.
ಆಯ್ತು ಅತ್ತಿಗೆ.